ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ನನ್ನ ನಾಲ್ಕನೇ ವಿಡಿಯೋ ಆಗಿರುತ್ತೆ. ಡೇ ನೈಟ್ ಕ್ರೀಮ್ ಆಗಿರ್ಬೋದು, ಸ್ಮಾಲ್ ಕ್ರೀಮ್ ಆಗಿರ್ಬೋದು. ಈ ಡೇ ನೈಟ್ ಕ್ರೀಮ್ ಬಗ್ಗೆ, ಸ್ಮಾಲ್ ಕ್ರೀಮ್ ಬಗ್ಗೆ ಪೂರ್ತಿ ಅಪ್ಡೇಟ್ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ, ಹೋಗಿ ಸರ್ಚ್ ಮಾಡಿ ಅಂತ ಹೇಳ್ತಾ, ನಮ್ಮ ಒಂದು ಇದರಲ್ಲಿ ಫ್ರೆಂಡ್ಸ್, ಈಗ ನಾನು ಏನ್ ಮಾತು ಕೊಟ್ಟಿದ್ದೆ, ಆ ಮಾತನ್ನ ಉಳಿಸ್ಕೊಳ್ಳೋಕೋಸ್ಕರ ನಿಮ್ ಮುಂದೆ ಬಂದಿದ್ದೀನಿ. ಇಷ್ಟು ಒಂದು ವರ್ಷದಲ್ಲಿ ಈ ತಿಂಗಳಿಗೆ ನಂದೇನು ಟಾರ್ಗೆಟ್ ಇತ್ತು ರೀಚ್ ಮಾಡಿ, ಆ ರೀಚ್ ಆದಾಗ ನಾನು ಏನು ಮಾತು ಕೊಟ್ಟಿದ್ದೆ ಅದೇ ಪ್ರಕಾರ ಇವತ್ತು ಪ್ರೈಸ್ ಅಂತೂ ಕಡಿಮೆ ಮಾಡಲ್ಲ. ಬಟ್ ಆದರೆ ನನ್ನ ಕಡೆಯಿಂದ ಡೇ ನೈಟ್ ಕ್ರೀಮ್ ಯಾರು ಬುಕ್ ಮಾಡ್ತಾರೆ ಅವರಿಗೆ ಪ್ರತಿಯೊಬ್ಬರಿಗೂ 50 ರುಪೀಸ್ ವರ್ತ್ ಬೆಲೆ ಬಾಳುವ ಫೇಶಿಯಲ್ ಬಾಮ್, ಇವತ್ತಿಂದ ಸೋಪ್ ಏನು ಫ್ರೀ ಕೊಟ್ಟಿದ್ದೆ, ಅದ್ರ ಜೊತೆ ಫೇಶಿಯಲ್ ಬಾಮ್ ಉಚಿತವಾಗಿ ಸಿಗ್ತಿದೆ. ಪ್ರತಿಯೊಬ್ಬರು ಈ ಅವಕಾಶ ಉಪಯೋಗಿಸ್ಕೊಳ್ಳಿ. ಇಷ್ಟು ದಿನಕ್ಕಿಂತ ಈ ತಿಂಗಳಲ್ಲಿ ನಂಗೆ ಸ್ಪೆಷಲ್ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇದೇನು ಯೂಸ್ ಮಾಡಬೇಕು, ಇದ್ರ ಬಗ್ಗೆ ಏನು, ಕ್ರೀಮ್ ಬಗ್ಗೆ ಏನು ಅಂತ ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಫಾಲೋ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. Thank you.